ಬಿಬಿಎಂಪಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಶ್ರೀ ಮಹದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ, ಎಸ್ಎಸ್ಎಲ್ಸಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿರವರು, ಮಾಜಿ ಮಹಾಪೌರರಾದ ಜೆ ಹುಚ್ಚಪ್ಪರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿರವರು, ಆಡಳಿತ ಪಕ್ಷದ ಮಾಜಿ ನಾಯಕರಾದ ಎಂ ಶಿವರಾಜ್ರವರು, ಕಲಾದರ್ಪಣ ಆರ್ಟ್ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಹೇಮಾ ವಿನಾಯಕ್ ಪಾಟೀಲ್ರವರು ದೀಪ ಬೆಳಗಿಸಿ ಉಚಿತ ನೋಟ್ ಪುಸ್ತಕ ವಿತರಣಾ, ಎಸ್ಎಸ್ಎಲ್ಸಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಾಂಶುಪಾಲರಾದ ಕುಮುದಾಕ್ಷಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಜನಾರ್ದನ್, ಶ್ರೀಮತಿ ಮಲ್ಲಿಕಾ ನಟರಾಜ್, ಕಲಾವಿದರಾದ ಓಬಳೇಶ್ರವರು ಉಪಸ್ಥಿತರಿದ್ದರು. ಜೂನಿಯರ್ ವಿಷ್ಣುವರ್ಧನ್ ರವರಿಂದ ಕಲಾ ಪ್ರದರ್ಶನ ಹಾಗೂ ನೆಲಸೊಗಡು ಲಕ್ಷ್ಮಣ್ ನಂಜಪ್ಪರವರಿಂದ ಜಾನಪದ ಗೀತೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಸಮಸ್ಯೆಯು ನೀನು, ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ. ವಾಯಿತೋ ಅಸಹಾಯಕಳಲ್ಲ ನೀನು, ಪುತ್ರಿ ಗೆಳತಿಯಲ್ಲ ನೀನು.
ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಮತಿ ಹೇಮಾ ವಿನಾಯಕ್ ಪಾಟೀಲ್ ಅವರಿಗೆ ನಾವು.
ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರೋ.
ಪ್ರತಿಷ್ಠಾನ ಜನಸೇವೆಗೆ ಅನುಷ್ಠಾನ. ಈ ಒಂದು ಪ್ರತಿಷ್ಠಾನದಿಂದ ನಮ್ಮ ಸಹೋದರ ಶಿವರಾಜ್ರವರು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದು ನನ್ನ ಸೌಭಾಗ್ಯ. ನಿಜವಾಗ್ಲೂ ನೀವು ನಾನೇನಾದರೂ ಬರದೇ ಹೋಗಿದ್ರೆ ಈ ಪ್ರೀತಿ, ನಿಮ್ಮ ಒಂದು ಕಾಳಜಿ, ನಿಮ್ಮ ಒಂದು ಕಮಿಟ್ಮೆಂಟು, ನಮ್ಮ ಶಿವರಾಜ್ ಅವರ ಸಹೋದರಿ ಸಹ ಆ ಮಕ್ಕಳ ಮೇಲೆ, ಅದು ನನ್ನ ಕನ್ನಡದ ಮಕ್ಕಳು, ನನ್ನ ಕನ್ನಡದ ಮಕ್ಕಳು ಮುಂದೆ ಬರಬೇಕು, ನನ್ನ ಕನ್ನಡದ ಮಕ್ಕಳಿಗೆ ಎಲ್ಲ ಸಿಗಬೇಕು ಅನ್ನೋ ನಿಮ್ಮ ಬದ್ಧತೆ, ಆ ಪ್ರೀತಿ, ಆ ಕಳಕಳಿ ನಿಮಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೇನೆ. ಅದಕ್ಕೆ ಜನಪದ ಅಂತ ಹೇಳೋದು. ಜನರ ಬಾಯಿಂದ ಪದಗಳು ಬರೋದು, ಅದೇ ಜನಪದ, ಅದೇ ನಮ್ಮ ಸಂಗೀತದ ಉಗಮ, ಅದೇ ನಮ್ಮ ಜೀವಾಳ. ಬಹಳ ಖುಷಿ ಆಯ್ತು. ನೀವು ನನ್ನ ಮನಸ್ಸು ಗೆದ್ರಿ, ನನ್ನ ಕಣ್ಣಲ್ಲಿ ನೀರು ಸಹ ತುಂಬಿತು. Thank you so much. ನಿಮ್ಮ ಈ ಪ್ರೀತಿಗೆ ನಾನು ಆಭಾರಿ. ಎಲ್ಲ ಶಿಕ್ಷಕ ವೃಂದದವರಿಗೆ ನನ್ನೆಲ್ಲ ಪ್ರೀತಿಯ ಗೌರವಗಳು. ಯಾಕೆಂದ್ರೆ ನಾನು ಡಾಕ್ಟರ್ಸ್ ಮಕ್ಕಳಿಗೆ ಪಾಠ ಮಾಡ್ತಿದ್ದೆ. ನಾನು ಕಾಲೇಜಲ್ಲಿ ಪ್ರೊಫೆಸರ್ ಆಗಿ 22 ವರ್ಷ ಪಾಠ ಮಾಡಿದ್ದೀನಿ. ಸೊ ನಾನು ನಿಮ್ಮ ಜಾತಿಯವಳು, ಶಿಕ್ಷಕ ಜಾತಿಯವಳು, ನಾನು ಶಿಕ್ಷಕ ಸಮುದಾಯದವಳು ನಾನು. ಸೊ ಹಾಗಾಗಿ ನಾನು ಒಬ್ಳು ಶಿಕ್ಷಕಿ ಅನ್ನೋದು ನನಗೆ ಬಹಳ ಹೆಮ್ಮೆ ಮೇಡಮ್. ಓಕೆ, ನನ್ನನ್ನು ಯಾರ್ಯಾರು ನೋಡಿದ್ದೀರಾ ಕೈ ಎತ್ತಿ ನೋಡೋಣ. ಓ, ಓಕೆ, ಇದಕ್ಕೆ ಒಂದು ದೊಡ್ಡ ಚಪ್ಪಾಳೆ. ನಾನು ಎಲ್ಲಾ ಕಡೆ ಹೋದಾಗ ಹೇಳ್ತೀನಂದ್ರೆ, ನನ್ನ ಮಕ್ಕಳು ಎಲ್ಲರೂ, ನನ್ನ ಗಂಡು ಮಕ್ಕಳು ಸಹ, ನೀವೆಲ್ಲರೂ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋ ತನ ಏನ್ ಮಾಡಬಾರ್ದು? ಏನ್ ಮಾಡಬಾರ್ದು? ಓಕೆ, ಅದ್ರ ಜೊತೆಯಲ್ಲಿ ಯಾವುದೇ ತರ ಏನ್ ಕೆಟ್ಟ ಅಭ್ಯಾಸ ಅಂದ್ರೆ ಹೇಳಿ ನೋಡೋಣ. ಏನೇನ್ ಕೆಟ್ಟ ಅಭ್ಯಾಸ ಇರುತ್ತೆ ಮಕ್ಕಳು ಮಾಡೋದು? ಸಿಗರೇಟು, ಗಾಂಜಾ, ಆಮೇಲೆ ಅಮ್ಮೋ, ಅಯ್ಯೋ. ನಿಶಬ್ದ. ನಾನ್ ಸ್ವಲ್ಪ ದಡ್ಡಿ ಆಗಿದ್ರು ಪರವಾಗಿಲ್ಲ, ಒಳ್ಳೆ ಮಕ್ಳು ಹೆಂಗ್ ಓದ್ತಾರಲ್ಲ ಜಾಣ್ರು, ಅವ್ರಿಗೆ ನಾನು ಕಾಂಪಿಟೇಷನ್ ಕೊಡ್ತಾ ಇದ್ದೆ. ಯಾವಾಗ ನಾನು ಜಾಣ್ರೆಲ್ಲ 2 ಗಂಟೆ ಓದಿದ್ರೆ ನಾವು ಸ್ವಲ್ಪ ದಡ್ರು 4 ತಾಸು ಓದೋದು. ಅವಾಗ ನಾವು ಅವರಷ್ಟೇ ಕಾಂಪಿಟೇಷನ್ ಕೊಡಕ್ಕೆ ತಯಾರಾಗ್ತೀವಿ. ಹಂಗೆ ಕಷ್ಟಪಟ್ಟೆ ನಾನು. ಸೊ ನನ್ನಂಗಿರೋ ಮಕ್ಕಳೆಲ್ಲ ಮಾಡ್ತೀರಾ? ಎಷ್ಟು ಜನ ನನ್ನಂಗಿದ್ದೀರಾ ಕೈ ಎತ್ತಿ? ಸ್ವಲ್ಪ ದಡ್ರು. ಓ, ನನ್ನಂಗಿರೋರೇ ಜಾಸ್ತಿ ಇದಾರೆ ಹಂಗಿದ್ರೆ. ಎಲ್ಲರೂ ನನ್ನಂಗೆ ಇದ್ದೀರಲ್ಲವಾ? ಬೇಕು, ಆಯ್ತಾ? ಮೊದಲನೇದು ನಾನು ನಿಮಗೆ ಮೂರೇ ವಿಷಯ ಹೇಳೋದು. ಇದು ಮೊದಲನೇದು. ಯಾಕೆಂದ್ರೆ ನಾವು ಬಡವ್ರ ಮಕ್ಕಳು, ನಾವು ಬಡವ್ರ ಮಕ್ಕಳು. ನಾವು ಎಲ್ಲರಂಗಾಗ್ಬೇಕು ಅಂತಂದ್ರೆ ಮೊದಲು ಶಿಕ್ಷಣ ಬರಬೇಕು ನಿಮ್ಮಲ್ಲಿ. ಹಾಗೆ ನೀವು ಹೇಗೆ ಸೇಫ್ ಆಗಿರ್ಬೇಕು, ನೀವು ಹೇಗೆ ಹುಷಾರಾಗಿರ್ಬೇಕು, ಕೊಟ್ಟು ನಿಮ್ಮನ್ನೆಲ್ಲರಿಗೂ ಒಂದು ಎಂಟರ್ಟೈನ್ ಮಾಡಿ ನಿಮಗೊಂದು ಹೊಸದನ್ನ ಕಲಿಸ್ಕೊಡುವಂಥದ್ದು ಒಂದು ದೇಶ ಸೇವೆನೇ. ಸೊ ನೀವೆಲ್ಲ ದೊಡ್ಡವರಾದ ನಂತರ ದುಡ್ಡು ಮಾಡ್ಕೊಂಡು ನಿಮ್ಮ ಪಾಡಿಗೆ ಮನೇಲಿ ಕೂತ್ಕೊಳ್ಳೋದಲ್ಲ. ನನ್ನ ಕನ್ನಡದ ಮಕ್ಕಳು ವಿಭಿನ್ನವಾಗಿ ಇರಬೇಕು. ವಿದ್ಯಾವಂತರಾದ ಮೇಲೆ, ಆರ್ಥಿಕವಾಗಿ ನೀವು ಚೆನ್ನಾಗಾದ ಮೇಲೆ ನೀವು ಎಲ್ಲರೂ ಈ ನೆಲದ, ಈ ಮಣ್ಣಿನ ಸೇವೆ ಮಾಡಬೇಕು. ಮಾಡ್ತೀರಾ? ನಿಮ್ಮದೇ ರೀತಿಯಲ್ಲಿ ಮಾಡಿ. ಒಂದು ಗಿಡ ನೆಡಿ, ಪ್ಲಾಸ್ಟಿಕ್ನೆಲ್ಲ ನಿಲ್ಲಿಸಿ, ಒಂದು ಗೌರ್ಮೆಂಟ್ ಶಾಲೆಗೆ ಹೋಗಿ ನೀವು ಪೆನ್ಸಿಲ್ ಬಳಪ ಕೊಡಿ, ರಬ್ಬರ್ ಕೊಡಿ, ಊಟ ಕೊಡಿ ಬಡವರಿಗೆ. ಕೊಳಾಯಿ ನೀರು ಹೋಗ್ತಾ ಇದ್ರೆ ಹೋಗಿ ನಿಲ್ಲಿಸಿ. ರೋಡ್ ನಿಮ್ಮ ಮನೆ ಮುಂದೆ ರೋಡ್ ಆಗ್ತಾ ಇದ್ರೆ ನಿಂತ್ಕೊಂಡು ಹೋಗಿ ಆ ಇಂಜಿನಿಯರ್ ಕೇಳ್ರಿ, ಏನ್ರಿ ಮಾಡ್ತಾ ಇದ್ದೀರಾ ರೋಡಲ್ಲಿ, ಎಷ್ಟು ಹಾಕಿದ್ದೀರಾ, ದುಡ್ಡು ಎಷ್ಟು ಕೊಟ್ಟಿದ್ದಾರೆ, ಏನೇನು ಮೆಟೀರಿಯಲ್ ಮಿಕ್ಸ್ ಮಾಡಿದ್ದೀರಾ, ಸರಿಯಾಗಿ ಹಾಕಿದ್ದೀರಾ ಇಲ್ವಾ, ಪ್ರತಿಯೊಂದು ಕೇಳೋದನ್ನು ಸಹ ನಿಮ್ಮ ದೇಶ ಸೇವೆನೇ. ಮಾಡ್ತೀರಾ?
ಮಾಜಿ ಸದಸ್ಯರು, ಮಹಾಲಕ್ಷ್ಮಿ ಲೇಔಟ್ ನಮ್ಮ ಕೇಶವಮೂರ್ತಿ ಸರ್ ಅವರು ಇದೀಗ ತಾನೇ ಆಗಮಿಸಿದ್ದಾರೆ. ಅವರು ಸಹ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ.
ವಿಶೇಷವಾಗಿ ಮಕ್ಕಳಿಗೆ ನಾಗಲಕ್ಷ್ಮಿಯವರ ಮತ್ತು ಹುಚ್ಚಪ್ಪನವರ ಉಪದೇಶ ಬಹಳ ಅರ್ಥಪೂರ್ಣವಾಗಿದೆ. ಅವ್ರು ಕೊಟ್ಟಂಥ ಮಾರ್ಗದರ್ಶನ ತಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡು ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಂಡು ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಬೆಳೀಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಶಿವರಾಜ್ ಅವರು, ಅವ್ರ ತಾಯಿಯವರು ಮಹಾದೇವಮ್ಮ ಅವರು, ಅವರ ಮಹಾದೇವಪ್ಪನವರು ಭಾಳ ಅವರ ಹೆಸರುಗಳನ್ನ ಉಳಿಸುವಂಥ ಕಾರ್ಯ ಅವ್ರ ಮಕ್ಕಳು ಮಾಡ್ತಾ ಇದ್ದಾರೆ. ಈ ಅವರ ಸೇವೆ ನಿರಂತರವಾಗಿ ಅದು ವಿದ್ಯಾರ್ಥಿಗಳಿಗೆ ಅವರು ವಿಶೇಷವಾಗಿ ಪ್ರತಿ ಶಾಲೆಗೂ ಹೋಗಿ ಪ್ರತಿಯೊಂದು ಮಕ್ಕಳಿಗೂ ಕೊಡ್ತಕ್ಕಂಥ ಈ ಪುಸ್ತಕ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ, ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಎಲ್ಲ ಗಣ್ಯರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಹದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ಅಂದರೆ ಈ ವರ್ಷವೂ ಸಹ ನಮ್ಮ ಕಮಲಾನಗರ ಮತ್ತು ಶಕ್ತಿ ಗಣಪತಿ ನಗರ ಮತ್ತು ಶಂಕರಮಠ ವಾರ್ಡ್ನ ಶಾಲಾ ವಿದ್ಯಾರ್ಥಿಗಳಿಗೆ ಒಂದು 30 ಶಾಲೆಗೆ ನೋಟ್ ಪುಸ್ತಕ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಒಂದು 15,000 ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಅದನ್ನು ಈ ವರ್ಷ ಇಲ್ಲಿ ನಮ್ಮ BBMP high school ಮತ್ತು ಕಾಲೇಜು ವತಿಯಿಂದ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು 15 ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ನಮ್ಮ ಪ್ರತಿಯೊಬ್ಬರಿಗೂ ಸಹ ಮಕ್ಕಳಿಗೆ ವಿದ್ಯಾವಂತರಾಗಿ ಈ ದೇಶದ ಉನ್ನತ ಪ್ರಜೆಯಾಗಿ ಅತ್ಯುನ್ನತ ಸ್ಥಾನಕ್ಕೆ ಇರ್ತಕ್ಕಂಥ ಒಂದು ಅವಕಾಶವನ್ನು ಇಲ್ಲಿಂದ ನೀವು ರೂಢಿಸ್ಕೋಬೇಕು. ನಮ್ಮ ಶಿಕ್ಷಣ ಜೊತೆಗೆ ನಮ್ಮ ಸಂಸ್ಕಾರವನ್ನು ಸಹ ಇಲ್ಲಿ ಕಲಿಬೇಕು. ಮತ್ತು ಜೊತೆಗೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ಒಳ್ಳೆ ವಿದ್ಯಾವಂತರಾಗಿ ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಸಹ ನೀವು ಇನ್ನೊಬ್ಬರಿಗೆ ಸಹಾಯ ಹಸ್ತವನ್ನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಒಂದು ಅವಕಾಶಗಳ ಆ ಭಗವಂತ ಕರುಣಿಸಲಿ ಅಂತ ನಮ್ಮ ಒಂದು ಪ್ರಾರ್ಥನೆ ಇರ್ತದೆ. ಆ ಜೊತೆಗೆ ಒಳ್ಳೊಳ್ಳೆ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆ ಪ್ರತಿಭೆ ಇದೆ ಅವರಲ್ಲಿ. ಅವರು ಹೊರತರ್ತಕ್ಕಂಥ ನಿಟ್ಟಿನಲ್ಲಿ ಆ ಶಿಕ್ಷಕರ ಪಾತ್ರ ಅನ್ನೋದು ಬಹಳ ಮುಖ್ಯ ಇದೆ. ಆ ನಿಟ್ಟಿನಲ್ಲಿ ಅವರು ಸಹ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಸಹ ಮಾಡ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ವಿನಂತಿ ಏನಂದರೆ, ನಮ್ಮ ಪ್ರತಿಷ್ಠಾನದಿಂದ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮ್ಮ ಮಹಿಳಾ ಆಯೋಗದ ರಾಜ್ಯ ಅಧ್ಯಕ್ಷ ಅಂತ ನಾಗಲಕ್ಷ್ಮಿ ಚೌಧರಿ ಅವರು, ಮಾಜಿ ಮಹಾಪೌರರಾದ ಹುಚ್ಚಪ್ಪನವರು, ಕೇಶವಮೂರ್ತಿಯವರು, ಜನಾರ್ದನ್ ಅವರು, ಅನೇಕ ನಮ್ಮೆಲ್ಲ ಮುಖಂಡರು, ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ, ಉಳಿಸೋ ನಿಟ್ಟಿನಲ್ಲಿ ಮಕ್ಕಳಿಗೂ ಸಹ ಒಂದು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮವನ್ನು ಕೊಟ್ಟು ಈ ಒಂದು ಪುಸ್ತಕವನ್ನು ಮತ್ತು ಸಿಹಿಯನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ.
ತಮ್ಮ ತಂದೆಯವರು ಹಾಕಿಕೊಟ್ಟಂತಹ ಈ ಒಂದು ದಾರಿಗೆ ಬಗ್ಗೆ ಏನ್ ಹೇಳಕ್ಕೆ?
ಇವತ್ತು ನೋಡಿ, ಇವತ್ತು ಅವರ ಒಂದು ಪ್ರೇರಣೆಯಿಂದ ಈ ಭಾಗದಲ್ಲಿ ನಾನು ಸಹ ಜನಗಳ ಆಶೀರ್ವಾದದಿಂದ 4 ಬಾರಿ 3 ಬಾರಿ ಕಾರ್ಪೊರೇಟರ್ ಆಗಿ, ತಾಯಿಯವರು ಒಂದ್ಸಲಿ ಕಾರ್ಪೊರೇಟರ್ ಆಗಿ ಜನಗಳ ಸೇವೆ ಮಾಡಿಕೊಂಡು ನಿರಂತರವಾಗಿ ಅಧಿಕಾರ ಇರಲಿ ಇಲ್ಲದೇ ಇರಲಿ, ನಾವು ದುಡ್ದಂತಕ್ಕಂಥ ಒಂದು ಇದರ ವ್ಯವಸ್ಥೆಯಲ್ಲಿ ಅಳಿಲು ಸೇವೆಯನ್ನು ಈ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಿರಂತರವಾಗಿ ಮಾಡ್ಕೊಂಡ್ಬರ್ತಾ ಇದೆ. ನಾನು ಸಹ ನಮ್ಮ ಮಕ್ಕಳಿಗೆ ಅದೇ ಹೇಳಿರ್ತಕ್ಕಂಥದ್ದು, ಸಮಾಜಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಇರಬೇಕಾಗ್ತದೆ, ಸಮಾಜ ಸೇವೆಯಲ್ಲಿ ತೊಡ್ಕೋಬೇಕಾಗ್ತದೆ, ಮತ್ತು ಹೆಚ್ಚು ಕೆಲಸವನ್ನು ಸಹ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನು ಸಹ ಕೊಟ್ಟಿದ್ದೇನೆ. ಆ ನಿಟ್ಟಿನಲ್ಲಿ ನಮ್ಮ ತಂದೆ ತಾಯಿಯವರ ಕೊಟ್ಟಂಥ ಅಡಿಪಾಯ ಮತ್ತು ಜನತೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ಈ ಆಶೀರ್ವಾದದಿಂದ ಮತ್ತು ಎಲ್ಲರೂ ಒಂದು ಪ್ರೇರಣೆ, ಸ್ನೇಹಿತರು ಮತ್ತು ನಮ್ಮ ಬಳಗ ಮತ್ತು ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸಹಕಾರದಿಂದ ಈ ಒಂದು ಸಮಾಜದಲ್ಲಿ ನಮಗೆ ಎಲ್ಲಿ ಕಟ್ಟ ಕಡೆಯವರೆಗೂ ಸಹ ಆ ಸಮಾಜಕ್ಕೆ ಕೋವಿಡ್ ಸಂದರ್ಭ ಇರ್ಬೋದು, ಮತ್ತು ನಮ್ಮ ಇದೇ ಒಂದು ಮಹದೇವಪ್ಪ ಪ್ರತಿಷ್ಠಾನದಿಂದನೂ ಸಹ ಇಂದಿರಾ ಹೆಲ್ತ್ ಕೇರ್ ಅಂತ ಪ್ರಾರಂಭ ಮಾಡಿ ಪ್ರತಿ ದಿವಸ ಉಚಿತವಾಗಿ BP, sugar, ECGಯನ್ನು ಪರೀಕ್ಷೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಅದು ನಡೀತಾ ಇದೆ. ಶಿಕ್ಷಣದಕ್ಕೂ ಸಹ ಈ ಒಂದು ಉಚಿತವಾಗಿ ಪುಸ್ತಕವನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಅವರಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದು ಇರ್ಬೋದು, ಟ್ಯಾಬ್ ಕೊಡ್ತಕ್ಕಂಥ ಇರ್ಬೋದು, ಉಚಿತವಾದ ಕೆಲವು ಸಂದರ್ಭದಲ್ಲಿ ಸೈಕಲ್ ಕೊಡ್ತಕ್ಕಂಥದ್ದು ಇರ್ಬೋದು, ಈ ಮತ್ತು ಅಂಗವಿಕಲರಿಗೆ ಅವ್ರು ಬೇಕಾದಂಥ ಸಲಕರಣೆ ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದು ಮುಂದುವರಿಸ್ಕೊಂಡು ಹೋಗ್ತವೆ ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಇದ್ದೇವೆ.
ಶಿವರಾಜ್ ಅವರು ಪ್ರತಿ ವರ್ಷ ನಿತ್ಯ ಕೊಡೋ ಥರ ಮೊದಲನೇದಾಗಿ ಇವತ್ತು ಜೂನ್ ತಿಂಗಳಲ್ಲಿ ಕೊಡ್ತಾವ್ರೆ. ಸುಮಾರು ಒಂದು 50,000 ಪುಸ್ತಕದ ಮೇಲೆ, 50,000 ಪುಸ್ತಕದ ಮೇಲೆ ಇವತ್ತು ಸುಮಾರು ಒಂದು 15 ಸ್ಕೂಲಿಗೆ, ಸುಮಾರು ಒಂದೊಂದು ಸ್ಕೂಲಲ್ಲಿ, ಈ ಸ್ಕೂಲಲ್ಲಿ BBMP ಸ್ಕೂಲಲ್ಲಿ 1,500 ಜನ ಮಕ್ಕಳಿದ್ದಾರೆ. ಈ ವಿದ್ಯಾರ್ಥಿ ಮಿತ್ರನೇ ಅಂತ ಶಿವರಾಜ್ ಅವ್ರಿಗೆ ಹೇಳ್ಬೋದು. ಅವ್ರಿಗೆ ಶಿವರಾಜ್ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಇದೇ ಥರ ಪ್ರತಿ ವರ್ಷ ಕೊಡೋ ಥರ ರೂಪಿಸ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಹತ್ರ ಕೋರ್ಕೊತಾ ಇದ್ದೀನಿ.
ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಸುಮಾರು 4 ಬಾರಿ, ಅವ್ರ ತಾಯಿ 1 ಬಾರಿ, ನಮ್ಮ ಎಂ ಶಿವರಾಜ್ ಅವರು 3 ಬಾರಿ ಗೆದ್ದು ಒಂದು 20-25 ವರ್ಷದಿಂದ ಈ ಕ್ಷೇತ್ರದಲ್ಲಿ ಪುಸ್ತಕ ವಿತರಣಾ ಸೇವೆಯನ್ನು 15 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಿದ್ದಾರೆ. ಸುಮಾರು ಇಲ್ಲ ಅಂದ್ರೂ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಶಕ್ತಿ ಗಣಪತಿ ನಗರ ಹಾಗೂ ಶಂಕರಮಠ ವಾರ್ಡ್ಗಳಲ್ಲಿ 2 ಸಂಸ್ಥೆಗಳು ಇಲ್ಲಿ ಏನು ಬರ್ತವೆ, ಪ್ರತಿಯೊಂದು ಸ್ಕೂಲ್ಗಳಿಗೂ ಅಲ್ಲಿ ಹೋಗಿ 30 ಶಾಲೆಗಳು ಬರ್ಬೋದು. ಇಲ್ಲಿ ಶಕ್ತಿ ಗಣಪತಿ ನಗರ, ಶಂಕರಮಠ ವಾರ್ಡ್ಗಳಲ್ಲಿ ಅಷ್ಟು ಶಾಲೆಗೂ ಪ್ರತಿನಿತ್ಯ ಹೋಗಿ ಪ್ರತಿನಿತ್ಯ ಒಂದು 2-3 ಶಾಲೆಗಳಿಗೆ ಪುಸ್ತಕ ವಿತರಣೆ ಮಾಡೋದು ಮತ್ತು ಸಿಹಿ ಹಂಚೋದು, ಅದರಿಂದ ಚಿತ್ರಕಲೆ ಸ್ಪರ್ಧೆ ಆಗಿರ್ಬೋದು, ಆಮೇಲೆ ರಸಮಂಜರಿ ಕಾರ್ಯಕ್ರಮಗಳಾಗಿರ್ಬೋದು, ಜಾನಪದ ಕಾರ್ಯಕ್ರಮಗಳಾಗಿರ್ಬೋದು, ಇದನ್ನು ಹಮ್ಮಿಕೊಂಡು ಪ್ರತಿ ಬಾರಿನೂ ಪ್ರತಿ ವರ್ಷವೂ ಇದನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಅವರಿಗೆ ಆಯಸ್ಸು, ಆರೋಗ್ಯ, ದೀರ್ಘಾಯಸ್ಸು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಈ ಮೂಲಕ ನಮ್ಮ ಎಂ ಶಿವರಾಜ್ ಅವರಿಗೆ ಮತ್ತೊಮ್ಮೆ ಶಂಕರಮಠ ವಾರ್ಡಿಂದ ಗೆದ್ದು ಮೇಯರ್ ಆಗುವಂಥ ಇದು ಅಧಿಕಾರವನ್ನು ಸಿಗಲಿ ಅಂತ ಬೇಗ ನಮ್ಮ ಶಕ್ತಿ ಗಣಪತಿ ನಗರ ಮತ್ತು ಶಂಕರಮಠ ವಾರ್ಡ್ ಜನತೆಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರೋ.